ನಮಸ್ಕಾರ ವೀಕ್ಷಕರೇ. ಕಳೆದ ಎರಡು ಬಾರಿಗಿಂತ ಹೆಚ್ಚು ಸೀಟ್ ಗೆದ್ದು ವಿಪಕ್ಷ ನಾಯಕನ ಸ್ಥಾನದಲ್ಲಿ ಕುಳಿತಿರೋ ರಾಹುಲ್ ಗಾಂಧಿ ಬಹಳ ಉತ್ಸಾಹದಲ್ಲಿದ್ದಾರೆ. ಈ ಅವಧಿಯ ಮೊದಲ ಸದನದಲ್ಲೇ ಯಾವ ರೀತಿ ಅಬ್ಬರಿಸಿದ್ರು ಅನ್ನೋದನ್ನ ಇಡೀ ದೇಶವೇ ನೋಡಿದೆ. ಆದ್ರೆ ಅದರ ಬೆನ್ನಲ್ಲೇ ಒಂದರ ನಂತರ ಒಂದು ಸಂಕಷ್ಟಗಳು ಎದುರಾಗೋದಕ್ಕೆ ಶುರುವಾಗಿದೆ. ಆಡಳಿತ ಪಕ್ಷಕ್ಕೆ ಸವಾಲ್ ಹಾಕೋ ಜೋಶ್ನಲ್ಲಿ ಅವರು ಆಡಿರೋ ಮಾತುಗಳು ಬುಡಕ್ಕೆ ಬೆಂಕಿ ಇಡ್ತಾ ಇವೆ. ಈ ಸಂಬಂಧ ಬಿಜೆಪಿ ನಾಯಕಿ ಹಾಗೂ ಕೇಂದ್ರದ ಮಾಜಿ ಸಚಿವೆ ದಿವಂಗತ ಸುಷ್ಮಾ ಸ್ವರಾಜ್ ಅವರ ಪುತ್ರಿ ಬಾನ್ಸುರಿ ಸ್ವರಾಜ್ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದಾರೆ. ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಕೂಡ ಕಾನೂನು ಹೋರಾಟದ ಎಚ್ಚರಿಕೆ ನೀಡ್ತಾ ಇದ್ದಾರೆ. ಇನ್ನೊಂದೆಡೆ ಮೊದಲ ಸದನದಲ್ಲೇ ಸ್ಪೀಕರ್ ಕೈಯಲ್ಲಿ ರಾಹುಲ್ ಯಾವ ಪಾಟಿ ಬೈಸ್ಕೊಂಡ್ರು ಅನ್ನೋದು ಕೂಡ ವೈರಲ್ ಆಗ್ತಾ ಇದೆ. ಹಾಗಿದ್ರೆ ರಾಹುಲ್ ಮಾಡಿದ ಎಡವಟ್ಟುಗಳೇನು, ಯಾವ ಪದಗಳನ್ನ ಬಳಸಿದ್ರು, ಏನೆಲ್ಲಾ ಸುಳ್ಳುಗಳನ್ನ ಹೇಳಿದ್ರು, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಸಂಸತ್ನಲ್ಲಿ ರಾಹುಲ್ ಗಾಂಧಿ ಮೊನ್ನೆ ಮಾಡಿದ ಭಾಷಣಕ್ಕೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ರಾಹುಲ್ ಬಳಸಿದ ಪದಗಳು ಹಾಗೂ ಎತ್ತಿದ ವಿಚಾರಗಳು ಕಾಂಗ್ರೆಸ್ ನಾಯಕರಿಗೆ, ಮೋದಿ ವಿರೋಧಿಗಳಿಗೆ, ಬಿಜೆಪಿ ವಿರೋಧಿಗಳಿಗೆ, ಹಿಂದೂ ವಿರೋಧಿಗಳಿಗೆ, ಭಾರತ ವಿರೋಧಿಗಳಿಗೆ, ಹಿಂದೂ ವಿರೋಧಿ ಹಿಂದೂಗಳಿಗೆ, ದೇಶದ್ರೋಹದ ಮನಸ್ಥಿತಿ ಇರುವವರಿಗೆ, ದೇವಸ್ಥಾನ ದೇಗುಲಗಳ ವಿರೋಧಿಗಳಿಗೆ, ರಾಜಕೀಯಕ್ಕಾಗಿ ಇದನ್ನೆಲ್ಲ ಮಾಡಲೇಬೇಕು ಅನ್ನೋ ಮನಸ್ಥಿತಿ ಹೊಂದಿರುವವರಿಗೆ ಹಾಗೂ ಇನ್ನಿತರ ಕೆಲ ವಿಶೇಷ ವರ್ಗಗಳಿಗೆ ಸಂತಸ ಹಾಗೂ ಸಮಾಧಾನವನ್ನ ತಂದಿದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಸ್ವಧರ್ಮದ ಮೇಲೆ ಗೌರವ ಇರುವವರಿಗೆ, ದೇಶದ ಸಂಸ್ಕೃತಿ ಮೇಲೆ ಗೌರವ ಇರುವವರಿಗೆ, ಜಾತಿ ಧರ್ಮ ಭೇದವಿಲ್ಲದೆ ಅನ್ನದಾಸೋಹ ಮಾಡೋ ವಿವಿಧ ದೇಗುಲಗಳ ಅನ್ನಪ್ರಸಾದದ ಫಲಾನುಭವಿಗಳಿಗೆ ನಿಜವಾದ ಜಾತ್ಯತೀತತೆ ಅಂದ್ರೆ ಒಂದು ಧರ್ಮವನ್ನ ಟೀಕಿಸೋದು ಅಲ್ಲ ಅಂತ ತಿಳಿದವರಿಗೆ ಹಾಗೂ ಕಾನೂನಿನ ಅರಿವು ಇರುವವರಿಗೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ಗೌರವ ಇರುವವರಿಗೆ ಬೇಸರ ತರಿಸಿದೆ ಅಂತಲೂ ಹೇಳಲಾಗ್ತಾ ಇದೆ. ಅಂದಹಾಗೆ ಇಲ್ಲಿ ರಾಹುಲ್ ಗಾಂಧಿ ವಿಪಕ್ಷ ನಾಯಕ ಆಗಿದ್ದೇ ತಪ್ಪು, ಮೋದಿ ವಿರುದ್ಧ ಮಾತಾಡ್ಲೇಬಾರದು, ಅವರಿಗೆ ಪ್ರಶ್ನೆ ಮಾಡೋ ಅಧಿಕಾರವೇ ಇಲ್ಲ ಅಂತ ಯಾರು ಕೂಡ ಹೇಳ್ತಾ ಇಲ್ಲ. ಯಾವ ಜನರು ಮೋದಿಯನ್ನ ಪ್ರಧಾನಿ ಸ್ಥಾನದಲ್ಲಿ ಕೂರಿಸಿದ್ದಾರೋ ಅದೇ ಭಾರತದ ಜನರೇ ರಾಹುಲ್ ಗಾಂಧಿಯನ್ನು ಎರಡೂ ಕ್ಷೇತ್ರಗಳಲ್ಲಿ ಗೆಲ್ಲಿಸಿ ಆರಿಸಿರೋದು. ಆದ್ರಿಂದ ಪ್ರಶ್ನೆ ಮಾಡೋ ಅಧಿಕಾರ ಖಂಡಿತ ರಾಹುಲ್ಗೆ ಇದೆ. ಆದ್ರೆ ಅದಕ್ಕೊಂದು ರೀತಿ ನೀತಿ ಅನ್ನೋದು ಇರುತ್ತಲ್ವಾ? ಬಳಸೋ ಶಬ್ದಗಳು, ಮುನ್ನೆಲೆಗೆ ತರುವ ವಿಚಾರಗಳು ಸರಿಯಾಗಿದ್ರೆ ಭಾರತೀಯರು ಕೂಡ ರಾಹುಲ್ ಬೆನ್ನಿಗೆ ನಿಲ್ತಾರೆ. ಇಂಥ ಸಂದರ್ಭಗಳಲ್ಲಿ ಅವರು ಮಾಡ್ತಾ ಇರೋ ತಪ್ಪುಗಳೇ ಇಂದು ಸ್ವಾಭಿಮಾನಿ ಭಾರತೀಯರು ಅವರ ವಿರುದ್ಧ ಮಾತಾಡೋದಕ್ಕೆ ದಾರಿ ಮಾಡಿಕೊಡ್ತಾ ಇರೋದು. ಈಗ ಮೊನ್ನೆ ಅವರು ಆಡಿರೋ ಮಾತುಗಳ ವಿರುದ್ಧ ಬಾನ್ಸುರಿ ಸ್ವರಾಜ್ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದಾರೆ. ಅದಕ್ಕೆ ಕಾರಣ ಏನು ಅನ್ನೋದನ್ನ ಸವಿವರವಾಗಿ ಹೇಳಿದ್ದಾರೆ. ರಾಹುಲ್ ಗಾಂಧಿ ಹಿಂದೂ ಅಂತ ಹೇಳಿಕೊಳ್ಳುವವರಿಂದ ಹಿಂಸಾಚಾರ ನಡೀತಾ ಇದೆ, ಹಿಂದೂ ಎನ್ನುವವರು ಕ್ರೂರರು ಅಂತೆಲ್ಲ ಹೇಳಿಕೊಳ್ತಾ ಇದ್ದಾರೆ. ಯಾವ ಆಧಾರದಲ್ಲಿ ಅವರು ಹಾಗೆ ಹೇಳ್ತಾರೆ? ಹಿಂಸಾಚಾರ ಮಾಡ್ತೀವಿ ಅನ್ನೋದಕ್ಕೆ ಏನಾದ್ರೂ ಸಾಕ್ಷಿ ಇದೆಯಾ? ಖುಷಿ ಬಂದ ಹಾಗೆ ಒಂದು ಧರ್ಮದ ಮೇಲೆ ಏನು ಬೇಕಾದ್ರೂ ಹೇಳ್ಬೋದು ಅನ್ನೋದಾದ್ರೆ ಅದನ್ನ ಸಹಿಸಿಕೊಂಡು ಸುಮ್ಮನಿರೋದಕ್ಕೆ ನಾವು ಸಿದ್ಧರಿಲ್ಲ. ಈ ರೀತಿ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿ ಜನರ ದಿಕ್ಕು ತಪ್ಪಿಸೋದನ್ನ ನಾವು ಒಪ್ಪೋದಿಲ್ಲ.
ಅವರು ಮೊದಲ ಬಾರಿ ಗೆದ್ದು ಬಂದಿರೋ ಸಂಸದರೇನಲ್ಲ, ಅವರ ರಾಜಕೀಯ ಅನುಭವ ಎಷ್ಟು ವರ್ಷಗಳು ಅನ್ನೋದು ಜನರಿಗೆ ಗೊತ್ತಿದೆ. ಇಷ್ಟಾದ್ರೂ ಹೀಗೆಲ್ಲ ಮಾತಾಡ್ತಾರೆ ಅಂದ್ರೆ ಶೋಚನೀಯ. ಅವರ ಈ ಮಾತುಗಳು ಎಲ್ಲಾ ಸಂಸದರಿಗೂ ಸದನಕ್ಕೂ ಅವಮಾನ ಮಾಡಿದಂತಾಗಿದೆ. ಆದ್ರಿಂದ ಸಮಸ್ತ ಹಿಂದೂ ಸಮುದಾಯದ ಬಳಿ ಅವರು ಕ್ಷಮೆ ಕೇಳಲೇಬೇಕು ಅಂತ ಹೇಳಿದ್ರು. ಅಲ್ಲದೆ ರಾಹುಲ್ ಇದೆಲ್ಲ ತಮ್ಮ ರಾಜಕೀಯಕ್ಕಾಗಿ ಮಾಡ್ತಾ ಇರೋದು ಅನ್ನೋದು ಎಂತವರಿಗಾದ್ರೂ ಸುಲಭವಾಗಿ ಗೊತ್ತಾಗುತ್ತೆ. ಯಾಕಂದ್ರೆ ಎಲೆಕ್ಷನ್ ಟೈಮ್ನಲ್ಲಿ ಅವರು ಹಿಂದೂ ಸಮುದಾಯದವರ ಸಂಪ್ರದಾಯದಂತೆ ವೇಷ ಹಾಕಿ ದೇವಸ್ಥಾನಗಳಿಗೆಲ್ಲ ಭೇಟಿ ಕೊಡ್ತಾರೆ. ಅದೇ ಎಲೆಕ್ಷನ್ ಮುಗಿದು ಗೆದ್ದಾದ ಮೇಲೆ ಮತ್ತೆ ಹಿಂದೂ ಧರ್ಮದ ವಿರುದ್ಧ ಮಾತಾಡ್ತಾರೆ. ಸದನದಲ್ಲಿ ಅವರು ಆಡಿರೋ ಮಾತುಗಳನ್ನ ಕೇಳಿಸಿಕೊಂಡ್ರೆ ಎಂತವರಿಗಾದ್ರೂ ಗೊತ್ತಾಗುತ್ತೆ ಅವರ ಉದ್ದೇಶ ಏನು ಅನ್ನೋದು. ಆದ್ರಿಂದ ಇಂಥ ಹಿಂದೂ ದ್ವೇಷದ ಕೆಲಸಗಳು ಮುಂದುವರಿಬಾರದು. ಒಂದು ಕಡೆ ಮೂರನೇ ಬಾರಿ ಆಯ್ಕೆಯಾಗಿ ಬಂದಿರೋ ಪ್ರಧಾನಿ ಮೋದಿ ವಿಕಸಿತ ಭಾರತದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಎರಡ್ ಸಾವಿರದ ನಲವತ್ತೇಳರ ಹೊತ್ತಲ್ಲಿ ಭಾರತ ಯಾವ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದಿರಬೇಕು ಅನ್ನೋದರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಭಾರತವನ್ನ ವಿಶ್ವಗುರು ಆಗಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಮಾತಾಡ್ತಾ ಇದ್ದಾರೆ. ಆದ್ರೆ ಇನ್ನೊಂದು ದಿಕ್ಕಲ್ಲಿರೋ ರಾಹುಲ್ ಗಾಂಧಿ ಜಾತಿ ಧರ್ಮ ಅಂತ ವಿಷಬೀಜ ಬಿತ್ತಿ ಭಾರತವನ್ನ ಬೇರ್ಪಡಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಅಂದಹಾಗೆ ಇಂಥ ಮಾತುಗಳು ಇವರ ಬಾಯಿಂದ ಬರ್ತಾ ಇರೋದು ಇದೇ ಮೊದಲೇನಲ್ಲ. ಎನ್ ಡಿ ಒಕ್ಕೂಟದಲ್ಲಿರೋ ಸಾಕಷ್ಟು ನಾಯಕರು ಇಂಥ ಮಾತುಗಳನ್ನ ಆಡಿಕೊಂಡೇ ಬಂದಿದ್ದಾರೆ. ಹಾಗಂತ ಇದನ್ನ ಹೀಗೆ ಬಿಟ್ರೆ ಇದೇ ಅಭ್ಯಾಸ ಆಗುತ್ತೆ. ಆದ್ರಿಂದ ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಬಾನ್ಸುರಿ ಹೇಳಿದ್ರು. ಅಲ್ಲದೆ ಈ ಹಿಂದೆ ಬಿಜೆಪಿ ರೈತರನ್ನ ಉಗ್ರರು ಅಂತ ಹೇಳುತ್ತೆ ಅಂತ ರಾಹುಲ್ ಗಾಂಧಿ ಸುಳ್ಳು ಹಬ್ಬಿಸಿದ್ರು. ಪ್ರಧಾನಿ ಮೋದಿ ಆಗ್ಲಿ ಅಥವಾ ಯಾವುದೇ ಬಿಜೆಪಿ ನಾಯಕರಾಗ್ಲಿ ನಿಜವಾದ ರೈತರಿಗೆ ಆ ಮಾತನ್ನ ಹೇಳಿಲ್ಲ. ಆದ್ರಿಂದ ಇಂಥ ಸುಳ್ಳುಗಳಿಗೆ ಕಡಿವಾಣ ಹಾಕಬೇಕು ಅಂತ ತಿಳಿಸಿದ್ರು. ಇನ್ನು ಇದರ ಬೆನ್ನಲ್ಲೇ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಕೂಡ ರಾಹುಲ್ ವಿರುದ್ಧ ಕಿಡಿಕಾರಿದ್ರು. ಈಗಾಗಲೇ ಬಾನ್ಸುರಿ ಸ್ವರಾಜ್ ಅವರು ರಾಹುಲ್ರ ಅವಹೇಳನಕಾರಿ ಭಾಷಣ ಹಾಗೂ ದ್ವೇಷ ಭಾಷಣದ ವಿರುದ್ಧ ನೋಟಿಸ್ ನೀಡಿದ್ದಾರೆ. ಅದನ್ನ ನಾವು ಸಭಾಪತಿಗಳಿಗೆ ನೀಡಿದ್ದು ಸೂಕ್ತ ಕ್ರಮವನ್ನ ಕೈಗೊಳ್ಳುವಂತೆ ಆಗ್ರಹಿಸ್ತಾ ಇದ್ದೀವಿ. ಕಾನೂನಿನ ಕಣ್ಣಿಂದ ಯಾರು ಕೂಡ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅವರು ಯಾವ ಕುಟುಂಬದಿಂದ ಬಂದಿದ್ರು ಅಷ್ಟೇ, ತಪ್ಪು ಮಾಡಿದ್ಮೇಲೆ ತಕ್ಕ ಪಾಠವನ್ನ ಕಲೀಲೇಬೇಕು ಅಂತ ಹೇಳಿದ್ರು. ಇನ್ನು ಇದರ ಜೊತೆಗೆ ಮೊನ್ನೆಯ ಸದನದಲ್ಲಿ ಸ್ಪೀಕರ್ ರಾಹುಲ್ ವಿರುದ್ಧ ಕ್ಲಾಸ್ ತೆಗೆದುಕೊಂಡಿರುವಂತಹ ಸುದ್ದಿಗಳು ದಟ್ಟವಾಗಿ ಕೇಳಿಬಂದವು. ಇದರಿಂದ ರಾಹುಲ್ ಅಭಿಮಾನಿಗಳಿಗೆ ಬೇಸರ ಆಗಿತ್ತು. ಸಂಸತ್ನಲ್ಲಿ ನಮ್ಮ ನಾಯಕನಿಗೆ ಸ್ಪೀಕರ್ ಕ್ಲಾಸ್ ತೆಗೆದುಕೊಳ್ತಾರೆ ಅಂತ ಕೋಪಗೊಂಡಿದ್ರು. ಆದ್ರೆ ಯಾಕೆ ಕ್ಲಾಸ್ ತೆಗೆದುಕೊಂಡಿದ್ದು ಅನ್ನೋ ವಿಚಾರ ಮುನ್ನೆಲೆಗೆ ಬಂದಿರಲಿಲ್ಲ. ಈಗ ಅದು ಕೂಡ ಸಾಕ್ಷಿ ಸಮೇತ ರಿವೀಲ್ ಆಗಿದೆ. ಸದನ ನಡೆಯುವಾಗ ತಮ್ಮ ಪಕ್ಷದ ಹಾಗೂ ಇಂಡಿ ಒಕ್ಕೂಟದಲ್ಲಿರೋ ವಿವಿಧ ಪಕ್ಷಗಳ ಸದಸ್ಯರನ್ನ ರಾಹುಲ್ ಗಾಂಧಿ ಎಬ್ಬಿಸಿ ಗಲಾಟೆ ಮಾಡುವಂತೆ ಪ್ರಚೋದಿಸ್ತಾ ಇರೋದು ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ವೈರಲ್ ಆಗ್ತಾ ಇದೆ. ಸದಸ್ಯರನ್ನ ಎಬ್ಬಿಸುವಾಗ ಸ್ಪೀಕರ್ ಓಂ ಬಿರ್ಲಾ ಗೌರವಯುತವಾಗಿ ರಾಹುಲ್ಗೆ ಸೂಚನೆ ನೀಡ್ತಾರೆ. ಈ ರೀತಿಯ ನಡವಳಿಕೆ ಸರಿಯಲ್ಲ, ಸದನದಲ್ಲಿ ಹೀಗೆಲ್ಲ ಮಾಡಬಾರದು ಅಂತ ಹೇಳ್ತಾರೆ. ಆದರೆ ಅದ್ಯಾವುದಕ್ಕೂ ಕಿವಿ ಕೊಡದೆ ತಮ್ಮ ಪಾಡಿಗೆ ತಮಗೆ ಇಷ್ಟ ಬಂದ ಹಾಗೆ ವರ್ತಿಸ್ತಾ ಇರ್ತಾರೆ.
ಇದೇ ಕಾರಣಕ್ಕೆ ಸ್ಪೀಕರ್ ಸಾಕಷ್ಟು ಬಾರಿ ರಾಹುಲ್ಗೆ ವಾರ್ನ್ ಮಾಡಿರೋದು ಈಗ ವೈರಲ್ ಆಗ್ತಾ ಇದೆ. ಇನ್ನು ಇದೇ ವಿಚಾರದಲ್ಲಿ ಒಡಿಶಾದಲ್ಲಿ ದೊಡ್ಡ ಗಲಾಟೆಯೇ ನಡೆದು ಹೋಗಿದೆ. ಹಿಂದೂ ಧರ್ಮದ ಬಗ್ಗೆ ಅವಹೇಳನ ಮಾಡಿರೋ ರಾಹುಲ್ ಗಾಂಧಿ ಫೋಟೋಗೆ ಬಿಜೆಪಿ ಕಾರ್ಯಕರ್ತರು ಸಗಣಿ ಎಸೆಯುವ ಮೂಲಕ ಆಕ್ರೋಶವನ್ನ ಹೊರಹಾಕಿದ್ರು. ಈ ವೇಳೆ ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಎಂಟ್ರಿ ಕೊಟ್ಟಿದ್ದು ಇಬ್ಬರ ನಡುವೆ ಜಗಳ ಶುರುವಾಗಿದೆ. ಈ ಹೊತ್ತಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ಕಾರ್ಯಕರ್ತರ ಮೇಲೆ ಕಲ್ಲು ಎಸೆದಿದ್ದಾರೆ ಅನ್ನೋ ಆರೋಪಗಳು ಬಂದಿದ್ದು ಹತ್ತಿರದ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ದಾಖಲಾಗಿದೆ. ಇದಕ್ಕಿಂತ ಭಯಾನಕ ವಿಚಾರ ಏನಂದ್ರೆ ಕಾಂಗ್ರೆಸ್ ನಾಯಕ ಒಡಿಶಾ ಸಿಎಂಗೆ ವಾರ್ನಿಂಗ್ ಕೊಟ್ಟಿದ್ದಾರೆ ಅನ್ನೋದು. ರಾಹುಲ್ ಫೋಟೋಗೆ ಸಗಣಿ ಹಚ್ಚಿರುವವರ ವಿರುದ್ಧ ಕ್ರಮ ಕೈಗೊಳ್ಳದೇ ಇದ್ರೆ ಈ ರಸ್ತೆಯಲ್ಲಿ ಸಿಎಂಗೆ ಓಡಾಡೋದಕ್ಕೆ ಬಿಡೋದಿಲ್ಲ ಅಂತ ಕಾಂಗ್ರೆಸ್ ನಾಯಕ ಯಾಸಿರ್ ನವಾಜ್ ಧಮಕಿ ಹಾಕಿದ್ದಾನೆ. ಇನ್ನು ಕೇವಲ ಹಿಂದೂ ಧರ್ಮದ ವಿಚಾರದಲ್ಲಿ ತಪ್ಪಾಗಿ ಮಾತಾಡಿದ್ದು ಮಾತ್ರವಲ್ಲದೆ ಸಾಕಷ್ಟು ವಿಚಾರಗಳಲ್ಲಿ ರಾಹುಲ್ ಸುಳ್ಳು ಹೇಳಿರೋದು ಸಾಬೀತಾಗ್ತಾ ಇದೆ. ಅಗ್ನಿವೀರ್ ಯೋಜನೆಯಲ್ಲಿ ಹುತಾತ್ಮರಾದ ಯೋಧರಿಗೆ ಬಿಜೆಪಿ ಸರ್ಕಾರ ಪರಿಹಾರ ನೀಡಿಲ್ಲ ಅಂತ ಆರೋಪಿಸಿದ್ರು. ಸಾಲದಕ್ಕೆ ರಾಜನಾಥ್ ಸಿಂಗ್ ಈಶ್ವರನ ಮೇಲೆ ಪ್ರಮಾಣ ಮಾಡಿ ಹೇಳಲಿ ಅಂತ ಹೇಳಿದ್ರು. ಆದ್ರೆ ಈಗ ಸ್ವತಃ ಭಾರತೀಯ ಸೇನೆ ರಾಹುಲ್ ಆರೋಪವನ್ನ ತಳ್ಳಿ ಹಾಕಿದೆ. ಪರಿಹಾರ ನೀಡಿರೋದಕ್ಕೆ ಸಾಕ್ಷಿಯನ್ನ ಮುಂದಿಟ್ಟಿದ್ದು ರಾಹುಲ್ ಮತ್ತೆ ಬೆತ್ತಲಾಗುವಂತಾಗಿದೆ. ಆದ್ರಿಂದ ಕಾಂಗ್ರೆಸ್ ಹಾಗೂ ರಾಹುಲ್ ಸುಳ್ಳು ಸುದ್ದಿಗಳನ್ನ ಹರಡಿಸೋದು ಮತ್ತೆ ಮತ್ತೆ ಜನರಿಗೆ ಗೊತ್ತಾಗುವಂತಾಗ್ತಾ ಇದೆ. ಅಂದಹಾಗೆ ದಶಕಗಳ ಹಿಂದೆ ಸುಳ್ಳು ಹೇಳಿದ್ದಿದ್ರೆ ಅದನ್ನ ಕ್ರಾಸ್ ಚೆಕ್ ಮಾಡೋದಕ್ಕೆ ಆಪ್ಷನ್ ಇರ್ತಾ ಇರ್ಲಿಲ್ಲ. ಹಾಗಾಗಿ ಜನರು ಅದನ್ನೇ ನಂಬಿಕೊಳ್ತಾ ಇದ್ರು. ಆದ್ರೆ ಈಗ ಯಾವ ನಾಯಕ ಯಾವ ಮಾತನ್ನ ಹೇಳಿದ್ರು ಅದನ್ನ ಪರಿಶೀಲಿಸೋ ವ್ಯವಸ್ಥೆ ಇದೆ. ಆದ್ರಿಂದ ಪದೇ ಪದೇ ಸುಳ್ಳು ಹೇಳ್ತಾ ಇದ್ರೆ ಒಂದು ವೇಳೆ ವಿದ್ಯಾವಂತರು ವೋಟ್ ಹಾಕೋದಕ್ಕೆ ಬಂದಾಗ ಸಮಸ್ಯೆ ಆಗೋದು ರಾಹುಲ್ಗೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಒಂದು ಬಹುಸಂಖ್ಯಾತರ ಧರ್ಮದ ವಿರುದ್ಧ ಬಾಯಿಗೆ ಬಂದಂತೆ ಮಾತನಾಡಿದ್ಮೇಲೂ ಅದನ್ನ ವಿಮರ್ಶೆ ಮಾಡೋ ತಾಳ್ಮೆ ಹಾಗೂ ಸಹಿಷ್ಣುತೆ ಇರೋದು ಭಾರತದಲ್ಲಿ ಹಾಗೂ ಭಾರತೀಯರಲ್ಲಿ ಮಾತ್ರ ಅನ್ನೋದು ಸಾಬೀತಾಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.